ನಮಸ್ಕಾರ ಎಲ್ಲರಿಗೂ, welcome to Gowdti channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಎಲ್ಲರಿಗೂ. ನಾಳೆ ಅಂದ್ರೆ 12/9/2025 ಶುಕ್ರವಾರ ಸುಜಲಾ ಡಿಗ್ರಿ ಕಾಲೇಜ್ನಲ್ಲಿ ಜಾಬ್ ಫೇರ್ ಕಾರ್ಯಕ್ರಮ ಇದೆ. ಎಲ್ಲರೂ ಕೂಡ ಭಾಗವಹಿಸಬಹುದು. ಯಾರೆಲ್ಲ ಭಾಗವಹಿಸಬಹುದು ಅಂದ್ರೆ, ನೀವು ಡಿಗ್ರಿ ಕಂಪ್ಲೀಟ್ ಆಗಿದ್ರೆ ನೀವು ಕೂಡ ಭಾಗವಹಿಸಬಹುದು. ಹಾಗೆ ನೀವು ಇನ್ನ ಡಿಗ್ರಿ ಓದ್ತಾ ಇದ್ದೀರಾ ಅಂದ್ರೆ ನೀವುಗಳು ಕೂಡ ಪಾರ್ಟಿಸಿಪೇಟ್ ಮಾಡಬಹುದು. ಹಾಗೆ BCA ಆಗಿರ್ಬೋದು, BTech ಆಗಿರ್ಬೋದು, IT ಮತ್ತೆ ನಾನ್ IT ಯಾರು ಬೇಕಾದ್ರೂ ಕೂಡ ಈ ಒಂದು ಜಾಬ್ ಸಮ್ಮೇಳನಕ್ಕೆ, ಕಾರ್ಯಕ್ರಮಕ್ಕೆ ಏನು ಅಟೆಂಡ್ ಮಾಡುವಂತಹ ಅವಕಾಶ ಇದೆ. ಹಾಗೆ ನಾಳೆ 8 ಗಂಟೆಯಿಂದ ರಿಜಿಸ್ಟ್ರೇಷನ್ ಇದೆ. ರಿಜಿಸ್ಟ್ರೇಷನ್ ಕಂಪ್ಲೀಟ್ ಫ್ರೀ ಆಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರು ಕೂಡ ಮಿಸ್ ಮಾಡಬೇಡಿ, ಬಂದು ಅಟೆಂಡ್ ಮಾಡಿ. ಅದರ ಜೊತೆಗೆ ನಾಳೆನೇ ನಿಮಗೆ ಗೊತ್ತಾಗುತ್ತೆ ನೀವು ಸೆಲೆಕ್ಟ್ ಆಗಿದ್ದೀರಾ ಅಥವಾ ಆಗಿಲ್ಲ ಅಂತ. ಆನ್ ಸ್ಪಾಟ್ ನಿಮಗೆ ಹೇಳುವಂಥದ್ದು. ಸೊ ಯಾರು ಕೂಡ ಮಿಸ್ ಮಾಡಬೇಡಿ.
ನೀವೇ ನೋಡಿದ್ದೀರಾ, ಜಾಬ್ ಫೇರ್ ನಡೆಯುತ್ತೆ ಅಂತ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಸೊ ಹಾಗಾಗಿ ತುಂಬ ಜನ ಬಂದಿದ್ದರು. ಇವತ್ತು ಆ ದಿನ, ನಾನು ವಿಡಿಯೋ ಏನು ರೆಕಾರ್ಡ್ ಮಾಡಿದ್ದೀನಿ, ಅವತ್ತಿನ ದಿನ ಜಾಬ್ ಫೇರ್ ನಡೀತಾ ಇದೆ, ಉದ್ಯೋಗ ಮೇಳ. ಸೊ ಅದ್ರದ್ದು ಹೇಗೆಲ್ಲ ನಡೀತು ದಿನ ಅನ್ನೋದನ್ನು ನಾನು ಕ್ಯಾಪ್ಚರ್ ಮಾಡಿದ್ದೇನೆ, ನಿಮಗೆ ತೋರಿಸೋಣ ಹೇಗೆ ನಡೆಯುತ್ತೆ ಒಂದು ಕಾಲೇಜಲ್ಲಿ ಅಂತ. ಸೊ ನೋಡಿ ಹೇಗೆ ನಡೆಯುತ್ತೆ ಅಂತ. ಇದೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ ಕಾಲೇಜ್ದು. ಅವ್ರು ಬರೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಫಾರ್ಮಲ್ ಫಂಕ್ಷನ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಅವ್ರನ್ನ ಇಂಟ್ರಡ್ಯೂಸ್ ಮಾಡುವಂಥದ್ದಾಗಿರ್ಬೋದು, ಅವರು ಆ ಜಾಬ್ ಬಗ್ಗೆ ನಮಗೆ ಇಂಟ್ರಡ್ಯೂಸ್ ಮಾಡುವಂಥದ್ದಾಗಿರ್ಬೋದು. ಸೊ ಹಾಗಾಗಿ ಅದಕ್ಕೋಸ್ಕರ ಪ್ರಿಪ್ರೇಷನ್ ನಡೀತಾ ಇದೆ ಫಾರ್ಮಲ್ ಫಂಕ್ಷನ್ಗೆ. ಅದು ಕಾಲೇಜ್ ನೇಮಲ್ಲಿ ಏನು ಜಾಬ್ ಫೇರ್ ಅಂತ ಒಂದು ಬ್ಯಾನರ್ ಮಾಡಿಸಿದ್ವಿ. ಅದನ್ನೆಲ್ಲ ಟ್ಯಾಗ್ ಮಾಡಿ ನೀಟಾಗಿ ಆರ್ಗನೈಸ್ ಮಾಡ್ತಾ ಇದ್ದಾರೆ. ನಮ್ಮ ಸ್ಟೂಡೆಂಟ್ಸೇ ಮಾಡಿದ್ದು, ನಾವು ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ವಿ. ಸೊ ಬಂದಿದ್ದು ಆಲ್ ಡಿಜಿಟೆಕ್ ಅನ್ನುವಂಥ ಒಂದು ಕಂಪನಿ. ಲಾಸ್ಟಿಗೆ ಹೇಳ್ತೀನಿ ಯಾರೆಲ್ಲ ಸೆಲೆಕ್ಟ್ ಆದರು, ಎಷ್ಟು ಜನ ಸೆಲೆಕ್ಟ್ ಆದರು ಅನ್ನೋದ್ರ ಬಗ್ಗೆ.
ಇನ್ನು ನಮ್ಮದೇ ಕಾಲೇಜ್ನ ಕೆಲವು ಮಕ್ಕಳು ಕಾಲೇಜ್ ಫ್ರಂಟ್ ಅಲ್ಲಿ ಕುತ್ಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಳ್ತಾ ಇದ್ದಾರೆ. ಬರೋ ಮಕ್ಕಳ ಹೆಸರು, ಯಾವ ಕಾಲೇಜಿಂದ ಬಂದಿದ್ದಾರೆ, ಹಾಗೆ ಅವರ ಇಮೇಲ್ ಅಡ್ರೆಸ್ ಆಗಿರ್ಬೋದು, ಫೋನ್ ನಂಬರ್ ಆಗಿರ್ಬೋದು ಕಲೆಕ್ಟ್ ಮಾಡ್ಕೊಳ್ತಿದ್ದಾರೆ. ಅವ್ರು ಸೆಲೆಕ್ಟ್ ಆದ್ಮೇಲೆ ಫ್ಯೂಚರ್ಗೆ ಹೆಲ್ಪ್ ಆಗುತ್ತೆ ಅದು ಅನ್ನೋ ಕಾರಣಕ್ಕೆ ಕಂಪನಿ ಕೊಡೋದಕ್ಕೆ. ಇದಾದ್ಮೇಲೆ ಇದು ಔಟ್ಲುಕ್ ನಮ್ಮ ಫಾರ್ಮಲ್ ಫಂಕ್ಷನ್ದು. ಸ್ವಲ್ಪ ಸಿಂಪಲ್ ಆಗೇ ಇತ್ತು, ತುಂಬಾ ಗ್ರ್ಯಾಂಡ್ ಆಗಿ ಏನ್ ಮಾಡಿರ್ಲಿಲ್ಲ. ಅದಾದ ನಂತರ ನಮ್ಮ ಕಾಲೇಜ್ನಲ್ಲಿ ಫಂಕ್ಷನ್ ಸ್ಟಾರ್ಟ್ ಆಯ್ತು, ಫಾರ್ಮಲ್ ಫಂಕ್ಷನ್. ಅವ್ರು ಕೂಡ ಬಂದ್ರು, ಇಬ್ರು ಬಂದಿದ್ರು ಆಲ್ ಡಿಜಿಟೆಕ್ ಕಂಪನಿಯಿಂದ ಸೆಲೆಕ್ಷನ್ಗೋಸ್ಕರ. ಸೊ ಅದಾದ ಮೇಲೆ ಫಸ್ಟ್ಲಿ ನಾವೇನ್ ಮಾಡ್ತೀವಿ ಫಾರ್ಮಲ್ ಫಂಕ್ಷನ್ ಅಲ್ಲಿ ಅಂತ ಅಂದ್ರೆ, ಅವರಿಗೆ welcome ಮಾಡುವಂಥದ್ದು. Because ಬಂದಿರೋರು ಯಾರ್ಯಾರು ಇರ್ತಾರೋ ಅವ್ರನ್ನೆಲ್ಲ ನಾವು welcome ಮಾಡ್ಬೇಕಾಗತ್ತೆ. ಸೊ welcome ಮಾಡಿದೆ ನಾನು. ಹೋಲ್ ಪ್ರೋಗ್ರಾಮ್ನ ನನ್ನ ಅನದರ್ ಕೊಲೀಗ್ ಅದನ್ನ ಹ್ಯಾಂಡಲ್ ಮಾಡಿದ್ರು. ನಾನು welcome ಮತ್ತೆ ವೋಟ್ ಆಫ್ thanks ನ ಕೊಟ್ಟೆ. ಅದಾದ ನಂತರ ಫಾರ್ಮಲ್ ಫಂಕ್ಷನ್ ಅಲ್ಲಿ ಮೊದಲನೇದಾಗಿ ಜ್ಯೋತಿ ಬೆಳಗೋದ್ರ ಮೂಲಕ ಫಾರ್ಮಲ್ ಫಂಕ್ಷನ್ ಎಲ್ಲಾ ಕಡೆ ಸ್ಟಾರ್ಟ್ ಮಾಡ್ತಾರೆ. ಇನ್ ಕೆಲವರು ಡಿಫ್ರೆಂಟ್ ಆಗಿರ್ಲಿ ಅಂತ ಗಿಡಕ್ಕೆ ನೀರು ಹಾಕೋದ್ರ ಮೂಲಕ ಸ್ಟಾರ್ಟ್ ಮಾಡ್ತಾರೆ. So finally lighting the lamp ಮಾಡಿದ್ವಿ. ಅದಾದ ನಂತರ ಫಂಕ್ಷನ್ ಫಾರ್ಮಲಿ ಸ್ಟಾರ್ಟ್ ಆಯ್ತು. ಇದಾದ ನಂತರ ಇವರು ಚಂದ್ರಶೇಖರ್ ಸರ್, ಸುಜಲಾ ಎಜುಕೇಶನ್ ಅಕಾಡೆಮಿಯ ಸೆಕ್ರೆಟರಿ ಇವರು. ಸೊ ಇವರು ಮಾತಾಡಿದ್ರು.
ಇನ್ನ ಇವರು ಆಲ್ ಡಿಜಿಟೆಕ್ ನ ಬಾಬಾ ಅಂತ ಇವ್ರ ಹೆಸರು. ಇವರು ಆ ಕಂಪನಿಯ AGM ಮತ್ತೆ HR ಆಗಿದ್ರು. ಇವರು ಕಂಪನಿನಲ್ಲಿ ಏನ್ ಸ್ಯಾಲರಿ ಪ್ಯಾಕೇಜ್ ಇದೆ, ನಾವ್ ಯಾವ ರೀತಿ ಇಂಟರ್ವ್ಯೂನ ಕಂಡಕ್ಟ್ ಮಾಡ್ತೀವಿ, ನೀವ್ ಬಂದ್ರೆ ಹೇಗ್ ಜಾಯಿನ್ ಮಾಡ್ಕೊಳ್ತೀವಿ, ವಿತ್ ಇನ್ ಅ ಡೇ ಅವರಿಗೆ ಆಫರ್ ಲೆಟರ್ ಕೊಟ್ಟಿದ್ದಾರೆ ಇವತ್ತು. ಅಂದ್ರೆ ಆ ದಿನ ಏನ್ ಸೆಲೆಕ್ಟ್ ಮಾಡಿದ್ರು ಅವತ್ತಿನ ದಿನ, ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನ ಅವರು ನಮ್ಗೆ ತಿಳಿಸ್ಕೊಟ್ರು. ಇದಾದ ನಂತರ ನಮ್ಮ ಕಾಲೇಜ್ನ ಪ್ರಿನ್ಸಿಪಲ್ ಸರ್ ಇವರು ಕುಮಾರ್ ಸರ್ ಅಂತ. ಸೊ ಇವರು ಕಾಲೇಜ್ದು ಇಂಟರ್ವ್ಯೂ ಹೇಗೆ ಅಟೆಂಡ್ ಮಾಡಬೇಕು, ಹೇಗಿರಬೇಕು, ಯಾವ್ದ್ರ ಮೇಲೆ ನಿಮ್ಮನ್ನ ಸೆಲೆಕ್ಟ್ ಮಾಡ್ತಾರೆ ಅದ್ರ ಬಗ್ಗೆ ಹೇಳಿದ್ರು. ಅದಾದ ನಂತರ ಫಂಕ್ಷನ್ ಮುಗೀತು. ನೆಕ್ಸ್ಟ್ ಇವ್ರಿಗೊಂದು ಚಿಕ್ಕ ವೋಟ್ ಆಫ್ thanks ಇತ್ತು, ಬಂದವ್ರಿಗೆಲ್ಲ thanks ಹೇಳ್ಬೇಕು. ಸೊ ಅದಾದ್ಮೇಲೆ ಇಂಟರ್ವ್ಯೂ ಪ್ರೋಸೆಸ್ ಸೆಲೆಕ್ಟ್ ಆಯ್ತು. ಇಂಟರ್ವ್ಯೂ ಪ್ರೋಸೆಸ್ನೆಲ್ಲ ರೆಕಾರ್ಡ್ ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ಕಾನ್ಫಿಡೆನ್ಷಿಯಲ್ ಆಗಿರುತ್ತೆ. ಸೊ ಹಾಗಾಗಿ this is the finally evening ಇಂದ ನಾನು ಮತ್ತೆ ವಿಡಿಯೋನ ರೆಕಾರ್ಡ್ ಮಾಡಿದ್ದು. ಇದು ನಮ್ಮ ಇಲ್ಲಿ ಕೂತಿರೋರೆಲ್ಲ ತುಂಬಾ ಜನ ಬಂದಿದ್ರು, ಅದ್ರಲ್ಲಿ ಇಲ್ಲಿ ಕೂತಿರೋರೆಲ್ಲ ಸೆಲೆಕ್ಟ್ ಆಗಿದ್ದಾರೆ. ಅವ್ರು ಹೇಳೋ ಕಂಡೀಷನ್ಸ್ ಮತ್ತೆ ಲೊಕೇಶನ್ಸ್ ಸೆಲೆಕ್ಟ್ ಒಪ್ಪಿಗೆ ಇದ್ದವರು ಮತ್ತೆ ಕೂತ್ಕೋತಾರೆ, ಇಲ್ಲ ಅಂದ್ರೆ ಇವರೆಲ್ಲ ಇಲ್ಲ ಅಂದ್ರೆ ಅವ್ರು ಮತ್ತೆ ಇಲ್ಲ ಅಂತ ರಿಜೆಕ್ಟ್ ಮಾಡ್ತಾರೆ. ಇವರೆಲ್ಲ ಫೈನಲಿ ಸೆಲೆಕ್ಟ್ ಆಗಿರುವಂತವ್ರು. ಅಷ್ಟು ಪ್ರೋಸೆಸ್ ನ ಕಂಪ್ಲೀಟ್ ಮಾಡಿ ಇನ್ನ ಅವತ್ತಿನ ಇಂಟರ್ವ್ಯೂನಲ್ಲಿ IT sectors ಗಳಿಗೆ ಮತ್ತೆ ನಾನ್ IT sector ಎರಡಕ್ಕೂ ಕೂಡ ಏನು ಸೆಲೆಕ್ಟ್ ಮಾಡಿದ್ರು. ಸೊ ಆದ್ರೆ ಎರಡರಲ್ಲೂ ಇಷ್ಟು ಜನ ಸೆಲೆಕ್ಟ್ ಆಗಿರುವಂತದ್ದು. ಇನ್ನು ಯೂನಿಫಾರ್ಮ್ಸ್ ನಲ್ಲಿ ಇರೋರೆಲ್ಲ ನಮ್ಮ ಮಕ್ಳು. ಕೆಲವು ನಮ್ಮ ಮಕ್ಳು ಲಾಸ್ಟ್ ವಿಡಿಯೋದಲ್ಲಿ ಅವ್ರು ಚೆನ್ನಾಗ್ ಬರ್ಲಿಲ್ವಂತೆ. ಸೊ ಹಾಗಾಗಿ ಮುಖ ಮುಚ್ಕೊಂಡ್ ತಿರ್ಗಾಡ್ತಿದ್ದಾರೆ, ನಮ್ಮನ್ ರೆಕಾರ್ಡ್ ಮಾಡ್ಬೇಡಿ, ನಮ್ಮನ್ ರೆಕಾರ್ಡ್ ಮಾಡ್ಬೇಡಿ ಅಂತ. ಅಂತದ್ರಲ್ಲೂ ರೆಕಾರ್ಡ್ ಮಾಡ್ತಿರೋರು ಅವರೊಂದೇ ರೆಕಾರ್ಡ್ ಮಾಡ್ಬೇಕು ಅಂತ ಒನ್ ಆಫ್ my students ಗೆ ಮೊಬೈಲ್ ಕೊಟ್ಟಿದ್ದೆ, ರೆಕಾರ್ಡ್ ಮಾಡ್ರೋ ಹಾಗೆ ನಾನು ಅದು ಇದು ಕೆಲಸ ಮಾಡ್ತಿರ್ತೀನಿ ಅಂತ. ಸೊ ರೆಕಾರ್ಡಿಗೆ ಸಿಗ್ತಾ ಇರ್ಲಿಲ್ಲ. ಫೈನಲಿ ಎಲ್ಲ ಪ್ರೋಸೆಸ್ ಕಂಪ್ಲೀಟ್ ಆದ್ಮೇಲೆ ಯಾರೆಲ್ಲ ಸೆಲೆಕ್ಟ್ ಆಗಿದ್ದಾರೆ ಅವ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ನ ಬರ್ಸ್ಕೊಳ್ತಾ ಇದ್ರು. ಅಗೇನ್ ಅವರ ಇಮೇಲ್ ಅಡ್ರೆಸ್, ಅವ್ರ ನೇಮ್ ಮತ್ತೆ ಅವರ ಫೋನ್ ನಂಬರ್, ಅದಕ್ಕೆ ಅವರ ಆಫರ್ ಲೆಟರ್ ಕಳಿಸ್ತೀವಿ ಅನ್ನೋ ಕಾರಣಕ್ಕೆ. ಇದು ಆಲ್ಮೋಸ್ಟ್ ಫ್ರೈಡೆ ನಡೀತು, ಶುಕ್ರವಾರ ನಡೆದಿದ್ದು. ಅವ್ರಿಗೆ ಮಂಡೇ ಆಲ್ರೆಡಿ ರಿಪೋರ್ಟ್ ಜಾಯಿನ್ ಆಗಿ ಅಂತ ಬಂದು ಅವ್ರು ಆಲ್ರೆಡಿ ಹೇಳಾಗಿತ್ತು. ಈ ಮಂಡೇ ಹೋಗಿ ಬಂದು ಎಲ್ಲ ಆಫೀಸ್ ನಲ್ಲಿ ನಮ್ಮನ್ನ ಮೀಟ್ ಮಾಡಿ ಅದಾದ್ಮೇಲೆ ಯಾವ ಪೊಸಿಷನ್ ಏನು ಎತ್ತ ಅದನ್ನೆಲ್ಲ ನಾನು ನಿಮ್ಗೆ ಇನ್ಫಾರ್ಮ್ ಮಾಡ್ತೀವಿ ಅಂತ. ಸೊ ಹಾಗಾಗಿ ಎಲ್ಲರೂ ಬಂದು ಅವರ ನೇಮ್ ಮತ್ತೆ ಫೋನ್ ನಂಬರ್ ಹಾಗೆ ಇಮೇಲ್ ಐಡಿನ ರೆಕಾರ್ಡ್ ಮಾಡ್ತಾ ಇದ್ರು. ಇವರೆಲ್ಲ IT sector ಗಳಿಗೆ ಸೆಲೆಕ್ಟ್ ಆಗಿರುವಂತಹ ಸ್ಟೂಡೆಂಟ್ಸ್ಗಳು.
ನಮಸ್ಕಾರ ವೀಕ್ಷಕರೇ, ನೀವೆಲ್ಲರಿಗೂ ಕೂಡ ನಿನ್ನೆ ಒಂದು ಇನ್ಫಾರ್ಮೇಶನ್ ರೀಚ್ ಆಗಿತ್ತು. ಏನಪ್ಪಾ ಅಂತ ಅಂದ್ರೆ ಸುಜಲಾ ಡಿಗ್ರಿ ಕಾಲೇಜ್ನಲ್ಲಿ ಜಾಬ್ ಮೇಳ ನಡೀತಾ ಇದೆ ಅಂತ. ಹಾಗೆ ಅದೇ ರೀತಿ ಇವತ್ತು ನಮ್ಮ ಕಾಲೇಜ್ನಲ್ಲಿ ಜಾಬ್ ಮೇಳ ನಡೀತು ಕೂಡ. IT ಮತ್ತೆ ನಾನ್ IT ಎರಡೂ ಸೆಕ್ಟರ್ಗೂ ಕೂಡ ಏನು ಪ್ರೋಸೆಸ್ ಅಥವಾ ಇಂಟರ್ವ್ಯೂ ನಡೆದಿರುವಂಥದ್ದು. IT ಸೆಕ್ಟರ್ಗೆ 14 ಜನ ಸೆಲೆಕ್ಟ್ ಆಗಿದ್ದಾರೆ ಇವತ್ತು. ಹಾಗೆ ನಾನ್ IT ಜಾಗಕ್ಕೆ ಆರು ಜನ ಸೆಲೆಕ್ಟ್ ಆಗಿದ್ದಾರೆ. ಆ ಮೆಂಬರ್ಸ್ನ ಕೂಡ ನಾನು ನಿಮಗೆ ತೋರಿಸ್ತೀನಿ. ಅದರ ಜೊತೆಗೆ ಪ್ರೊಸೀಡಿಂಗ್ ಓದ್ತಾ ಇರುವಂಥ ಡಿಗ್ರಿ ಸ್ಟೂಡೆಂಟ್ಸ್ ಏನಿದ್ದಾರೆ, ನಮ್ಮ ಕಾಲೇಜ್ನ ಡಿಗ್ರಿ ಸ್ಟೂಡೆಂಟ್ಸ್, ಔಟರ್ ಕಾಲೇಜಿಂದ ಬಂದಿರುವಂಥ ಡಿಗ್ರಿ ಸ್ಟೂಡೆಂಟ್ಸ್ಗಳು ಅಷ್ಟು ಸೆಲೆಕ್ಟ್ ಆಗಲಿಲ್ಲ. ಸದ್ಯಕ್ಕೆ ನಮ್ಮ ಕಾಲೇಜ್ನಲ್ಲಿ ಆರು ಜನ ಪ್ರೊಸೀಡಿಂಗ್ ಡಿಗ್ರಿ ಓದ್ತಾ ಇರುವಂಥ ಸ್ಟೂಡೆಂಟ್ಸ್ ಸೆಲೆಕ್ಟ್ ಆಗಿದ್ದಾರೆ. ಅವ್ರಿಗೆಲ್ಲ after completion of their graduation, ಅಂದರೆ ಗ್ರಾಜುಯೇಷನ್ ಕಂಪ್ಲೀಟ್ ಆದ ತಕ್ಷಣ ಅವ್ರಿಗೆ ಆಫರ್ ಲೆಟರ್ ಸಿಗುವಂಥದ್ದು ಜಾಬ್ಗೆ ಬರೋ ರೀತಿಯಲ್ಲಿ. ಸೊ ಈಗ ನಮ್ಮ ಜೊತೆ ಸೆಲೆಕ್ಟ್ ಆಗಿರುವಂತಹ, ಅಂದ್ರೆ ನಾನ್ ಐಟಿಗೆ ಸೆಲೆಕ್ಟ್ ಆಗಿರುವಂತಹ ಆರು ಜನ ಮೆಂಬರ್ಸ್ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಓಕೆ, ಇವರೇ ಐದು ಆರು ಜನ. ಆಕ್ಚುಲಿ ಒಬ್ರು ಮನೆಗೆ ಹೋಗಿದ್ದಾರೆ. ಸೊ ಹಾಗಾಗಿ ಐದು ಜನನ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಖುಷಿ ಆಯ್ತಾ ಇಂಟರ್ವ್ಯೂ? ಫುಲ್ಲಿ ಟ್ರಾನ್ಸ್ಪರೆನ್ಸಿ ಅಂತ ಅನಿಸ್ತಾ? ಜಾಬ್ ಸಿಕ್ಕಿದ್ ಖುಷಿ ಆಯ್ತಾ? ಓಕೆ, ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಇಂಟರ್ವ್ಯೂ ಪ್ರೋಸೆಸ್ ನಡೀತು. ಅದರಲ್ಲಿ ನಾನ್ ಐಟಿಗೆ ಸೆಲೆಕ್ಟ್ ಆಗಿರುವಂಥವ್ರು, ಹಾಗೆ ಡಿಗ್ರಿ ಪ್ರೊಸೀಡಿಂಗ್ ಅಲ್ಲಿ ಇರೋರು ಆರು ಜನ ಸೆಲೆಕ್ಟ್ ಆಗಿದ್ದಾರೆ. ನಾನ್ ಐಟಿಗೆ 14 ಜನ ಸೆಲೆಕ್ಟ್ ಆಗಿದ್ದಾರೆ.
ಇದಿಷ್ಟು ಆವತ್ತಿನ ದಿನ ಅಂತಾನೆ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತಷ್ಟು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ನೋಡೋದಕ್ಕೆ, ಕಂಪ್ಲೀಟ್ ಆಗಿ ನೋಡಿದ್ದಕ್ಕೆ thank you so much.